ಸ್ನೇಹಿತರೆ, ಬೆಂಗಳೂರಿನ ಕೆಂಗೇರಿ ರಸ್ತೆಯಲ್ಲಿರುವ VPL ಗ್ರೌಂಡ್ನಲ್ಲಿ 2025ರ ಬೆಂಗಳೂರು ಹವ್ಯಕ ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಪಂದ್ಯಾವಳಿಯು ಮಾರ್ಚ್ 1 ಮತ್ತು 2ರಂದು ಸೀಮಿತ ಓವರ್ಗಳ ಅವಧಿಯಲ್ಲಿ ನಡೆಯುತ್ತಾ ಇದೆ. ಈ ಪಂದ್ಯಾವಳಿಯನ್ನು ನೋಡಿದ ಕೆಲವು ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ಓ, ಬೌಲ್ಡ್! ಉತ್ತಮ ಉತ್ತಮ ಬೌಲಿಂಗ್ ಪ್ರದರ್ಶನ ಅನೀಶ್ ಅವರಿಂದ. ಗಣಪತಿಯವರು ಪೆವಿಲಿಯನ್ಗೆ ವಾಪಸ್ ಆಗ್ತಾ ಇದ್ದಾರೆ ರಾಜಮಲ್ಲೇಶ್ವರ ತಂಡದಿಂದ. ಉತ್ತಮ ಉತ್ತಮ ಬೌಲಿಂಗ್ ಪ್ರದರ್ಶನ. ಯಾರ್ಕರ್ ಎಸೆತದಿಂದ ಅವರನ್ನು ನೇರವಾಗಿ ಪೆವಿಲಿಯನ್ ಕಳಿಸಿದ್ದಾರೆ ಅನೀಶ್ ಅವರು. ರನ್ ರೇಟ್ 7ರ ಮೇಲಿದೆ ರಾಜಮಲ್ಲೇಶ್ವರ ವಲಯಕ್ಕೆ. ಇನ್ನೂ ಕೂಡ ಸಾಕಷ್ಟು ಆಟವನ್ನಾಡಿ ಬ್ಯಾಟ್ಸ್ಮನ್ ಯಾರು? ಹರ್ಷ ಅವರು ನೂತನ ದಾಂಡಿಗ. ಪ್ರಾರಂಭದಲ್ಲೇ ಬೌಂಡರಿ ದಾಟಿಸುವ ಯತ್ನ, ಆದ್ರೆ ಬ್ಯಾಟಿಗೆ ಚೆಂಡು ತಗಲದೇ ಇರುವುದರಿಂದ ನೇರವಾಗಿ ವಿಕೆಟ್ ಕೀಪರ್ ಕೈಗೆ ಚೆಂಡು ಹೋಗಿದೆ. ಓ, ಮತ್ತೊಮ್ಮೆ ಮತ್ತೊಮ್ಮೆ ಅನೀಶ್ ಅವರಿಂದ. ಮನೀಶ್ ಅವರು ಮತ್ತೊಮ್ಮೆ ಬಂದಿದ್ದಾರೆ ಚೆಂಡು ಎಸೆಯುವುದಕ್ಕೋಸ್ಕರ. ಉತ್ತಮ ಬೌಲಿಂಗ್, ಫುಲ್ ಟಾಸ್ ಬಾಲ್, ಅದನ್ನ ನೇರವಾಗಿ 4 ರನ್ನುಗಳು ರಾಜಮಲ್ಲೇಶ್ವರ ತಂಡಕ್ಕೆ. ಉತ್ತಮ ಹೊಡೆತ, ಯಾರ್ಕರ್ ಅನ್ನ 4 ರನ್ನಿಗೆ ಪರಿವರ್ತನೆ ಮಾಡಿದ್ದಾರೆ ಮನೋಜ್ ಅವರು. ಉತ್ತಮ ಹೊಡೆತ, 4 ರನ್ನುಗಳು. ಸ್ಕೋರನ್ನ ಹೆಚ್ಚಿಸ್ತಾನೇ ಇದ್ದಾರೆ. ಇನ್ನು ರಾಜಮಲ್ಲೇಶ್ವರ ತಂಡದ ಯುವರಾಜ್ ಸಿಂಗ್ ಅವರು ಔಟ್ ಆಗಿದ್ದಾರೆ. ಇಷ್ಟರವರೆಗೆ ಉತ್ತಮ ಪ್ರದರ್ಶನವನ್ನು ನೀಡ್ತಾ ಇದ್ರು. ಇದೀಗ ಪೆವಿಲಿಯನ್ಗೆ ಮರಳುತ್ತಾ ಇದ್ದಾರೆ.
ಅಂಕಣಕ್ಕೆ ಹೊಸ ದಾಂಡಿಗನ ಎಂಟ್ರಿ. ಕಾದು ನೋಡಬೇಕು ಯಾವ ರೀತಿಯಾಗಿ ರನ್ ಗಳಿಕೆಯ ವೇಗವನ್ನು ಹೆಚ್ಚಿಸ್ತಾರೆ ಅಂತ. ಅವರ ಈಗಾಗಲೇ ಆಲ್ರೌಂಡ್ ಪ್ರದರ್ಶನದ ಆಟ ಕಂಡು ಬರ್ತಾ ಇದೆ ಫೀಲ್ಡಿಂಗ್ ನಲ್ಲಿ. ಹೊಸ ದಾಂಡಿಗನಾಗಿ ಶ್ರೀಪಾದ್ ಅವರು ಅಂಕಣದಲ್ಲಿ. ಬಲವಂತ ಹೊಡೆತಕ್ಕೆ ಯತ್ನ ಹಾಗೂ ಇಲ್ಲಿ ಮಿಸ್ಫೀಲ್ಡ್ ಆಗುವ ಮೂಲಕ ಚೆಂಡು ಬೌಂಡರಿ ಗೆರೆಯನ್ನು ದಾಟಿ ಮುಳುಗ್ತಾ ಇದೆ. ಮತ್ತೊಂದು ಬೌಂಡರಿಯ ಸೇರ್ಪಡೆ ತಂಡಕ್ಕೆ. ತಂಡದ ಮೊತ್ತ 50ರ ಗಡಿಯನ್ನು ದಾಟ್ತಾ ಇದೆ. ರಾಜಮಲ್ಲೇಶ್ವರ ವಲಯದ ತಂಡದ ಒಟ್ಟು ಮೊತ್ತ 50ರ ಗಡಿಯನ್ನು ದಾಟಿ 52 ರನ್ಗಳು. 52 ರನ್ಗಳು. ಕೊನೆಯ ಓವರ್ ಚಾಲ್ತಿಯಲ್ಲಿ. ಅನೀಶ್ ಅವರು ದಾಳಿಯಲ್ಲಿ. ಮತ್ತೊಂದು ಬಲವಂತ ಹೊಡೆತಕ್ಕೆ ಯತ್ನ, ಆದರೆ ಯಾವುದೇ ರೀತಿಯಂತಹ ಕೊಂಚ ಗಲಿಬಿಲಿಯ ಮೂಲಕ ಹಾಕ್ರಿಕ್ ತಂಡ ಎದುರಾಳಿ ತಂಡಕ್ಕೆ ಒಂದು ರನ್ ಅನ್ನ ಬಿಟ್ಟುಕೊಡ್ತಾ ಇದೆ. ಬೈಸ್ ಮೂಲಕ ರಾಜಮಲ್ಲೇಶ್ವರ ವಲಯ ಬಹಳ ಜಾಣ್ಮೆಯ ಆಟವನ್ನು ಆಡ್ತಾ ಇದೆ ಇಲ್ಲಿ. ಮತ್ತೊಂದು ರನ್ ಕೂಡ ತಂಡಕ್ಕೆ ಸೇರ್ಪಡೆಯಾಗ್ತದೆ. ಮತ್ತೊಂದು ಬಲವಂತ ಹೊಡೆತಕ್ಕೆ ಯತ್ನ ಮತ್ತು ಔಟ್ ಎಂಬಂತಹ ನಿರ್ಣಯ ಅಂಪೈರ್ ಕಡೆಯಿಂದ. ರಾಜಮಲ್ಲೇಶ್ವರ ವಲಯ ತಮ್ಮ ಮತ್ತೊಂದು ವಿಕೆಟ್ ಅನ್ನು ಕೂಡ ಕಳೆದುಕೊಳ್ತಾ ಇದೆ. ಹೆಚ್ಚು ವಿಕೆಟ್ ತಂಡ ಈಗಾಗಲೇ 52 ರನ್ಗಳನ್ನ ಬಿಟ್ಟುಕೊಟ್ಟಿದೆ. ರಾಜ ಮಲ್ಲೇಶ್ವರ ವಲಯದ ತಂಡದ ಮೊತ್ತ 52. ಹೊಸ ಆಟಗಾರ ಅಂಕಣದಲ್ಲಿ. ಹಾಗೂ ಮತ್ತೊಂದು ಬಲವಂತ ಹೊಡೆತಕ್ಕೆ ಯತ್ನ, ಇನ್ನೊಂದು ಅವಕಾಶ ಇದೆ. ಹಾಗೂ ಅವಕಾಶವನ್ನ ಬದಲಾಯಿಸುವ ದಯವಿಟ್ಟು ಕೊನೆಯ ಬ್ಯಾಟ್ಸ್ಮನ್ ನೀವನ್ನ ಹೇಳಬೇಕು. ತಂಡದಲ್ಲಿ ಅತ್ಯುತ್ತಮವಂತಹ ಬ್ಯಾಟಿಂಗ್ ಪ್ರದರ್ಶನ ಕಂಡು ಬಂತು. ತಂಡ 54 ರನ್ಗಳನ್ನ ಗಳಿಸಿಕೊಂಡು 55 ರನ್ಗಳ ಟಾರ್ಗೆಟ್ ಅನ್ನ ಕೊಟ್ಟಿದೆ ಹಾಕ್ರಿಕ್ ತಂಡಕ್ಕೆ. ಹಾಕ್ರಿಕ್ ಒಂದು ಅನುಭವಿ ತಂಡವಾಗಿ ಯಾವ ರೀತಿಯಾಗಿ ಈ ಮೊತ್ತವನ್ನ ಬೆನ್ನಡುತ್ತೆ, ಯಾವ ರೀತಿಯಾಗಿ ಗೆಲುವಿನೆಡೆಗೆ ಹೆಜ್ಜೆಯನ್ನು ಹಾಕುತ್ತೆ ಅನ್ನೋದನ್ನ ಕಾದು ನೋಡಬೇಕು.
ಎಲ್ಲ ಬಂಧುಗಳಲ್ಲಿ ಒಂದು ವಿನಂತಿ, ಬಂದಂತ ಎಲ್ರಿಗೂ ಮಜ್ಜಿಗೆ ನೀರಿನ ವ್ಯವಸ್ಥೆ ಇದೆ. ಬಿಸಿಲಿನ ಝಳ ಜಾಸ್ತಿ ಇದೆ, ದಯವಿಟ್ಟು ಇದನ್ನ ಉಪಯೋಗಿಸಿಕೊಳ್ಬೇಕು. ಮಜ್ಜಿಗೆ ನೀರಿನ ವ್ಯವಸ್ಥೆ ಎಲ್ರಿಗೂ ಇದೆ, ಆಟಗಾರರಿಗೆ ಮಾತ್ರ ಅಲ್ಲ. ಅಗಲ ಎಸೆತಕ್ಕಾಗಿ ಅಪೀಲ್, ಆದ್ರೆ ಅದು ಉತ್ತಮ ಚೆಂಡು ಎಸೆತಾಗಿ ಪರಿವರ್ತನೆಗೊಂಡಿದೆ. ಬಹಳ ಉತ್ತಮ ಬೌಲಿಂಗ್ ಪ್ರದರ್ಶನವನ್ನ ಗಣೇಶ್ ಅವರು ನೀಡ್ತಾ ಇದ್ದಾರೆ. ಹಾವ್ರಿಕ್ ತಂಡದವರು ಸ್ವಲ್ಪ ಮಟ್ಟಿನ ಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಉತ್ತಮವಾದ ನಬದತ್ತ ಚೆಂಡು, ಯಾರ ಕೈಗೆ ಚೆಂಡು ಎನ್ನುವುದನ್ನ ನೋಡ್ತಾ ಇದ್ದೇವೆ. ಉತ್ತಮ ಕ್ಯಾಚ್ ಹಿಡಿದಿದ್ದಾರೆ. ಹ್ಯಾವ್ರಿಕ್ ತಂಡದ ಅಚ್ಚು ಅವರು ಔಟ್ ಆಗಿದ್ದಾರೆ. ಗಣೇಶ್ ಅವರಿಂದ ಮತ್ತೊಮ್ಮೆ ಎಸೆತ, ಅಗಲ ಎಸೆತ. ಹ್ಯಾವ್ರಿಕ್ ಅಗಲ ಎಸೆತ. ಓ, ಉತ್ತಮ ಉತ್ತಮ ಎಸೆತ, ಆದ್ರೆ ಅಗಲ ಎಸೆತ ಎಂದು ಪರಿಗಣಿಸಲಾಗಿದೆ. ಎಲ್ಲ ಒಂದ್ ಕಡೆ ಮುತ್ತಯ್ಯ ಮುರಳೀಧರ್ ಅವರ ನೆನಪು ಬರ್ತಾ ಇದೆ. ಮನೋಜ್ ಅವರು ತನ್ನ ಸ್ಪಿನ್ ಮಾಡಿಯನ್ನ ಪ್ರದರ್ಶನ ಮಾಡುವುದಕ್ಕೆ ಓವರ್ the wicket ಹಾಕ್ತಾ ಇದ್ದಾರೆ. ಓ, ಉತ್ತಮ ಎಸೆತ. ಔಟ್ ಆಗಿರಬಹುದೇ ಎನ್ನುವಂತ ಅಪೀಲ್, ಆದ್ರೆ ಅದನ್ನ ತೀರ್ಪುಗಾರರು ತಿರಸ್ಕರಿಸಿದ್ದಾರೆ. ಅಲ್ಲ, ನಬದತ್ತ ಚೆಂಡು ಕೈಗೆ ಸಿಗುತ್ತದೆ ಇಲ್ವೋ? ಡ್ರಾಪ್. ಇದು ಸಹಿಸತಕ್ಕುದಲ್ಲ ರಾಜಮಲ್ಲೇಶ್ವರ ತಂಡಕ್ಕೆ. ಇಲ್ಲಿಯವರೆಗೂ ಸಾಕಷ್ಟು ಉತ್ತಮ ರೀತಿಯಲ್ಲಿ ಕ್ಷೇತ್ರರಕ್ಷಣೆ ಮಾಡಿದಂತಹ ರಾಜಮಲ್ಲೇಶ್ವರ ತಂಡ ಸಣ್ಣ ಸಣ್ಣ ತಪ್ಪುಗಳಿಂದ ತನ್ನ ಅವಕಾಶವನ್ನು ಕಳೆದುಕೊಳ್ತಾ ಇದೆ ಅನ್ನಿಸ್ತಾ ಇದೆ. ಅಗಲ ಎಸೆತ ಮತ್ತೊಮ್ಮೆ ಮನೋಜ್ ಅವರು ಆದಷ್ಟು ಉತ್ತಮ ರೀತಿಯಲ್ಲಿ ಬೌಲ್ ಮಾಡ್ತಾ ಇದ್ದಾರೆ. ಆದ್ರೆ ಅಗಲ ಎಸೆತದಿಂದ ರನ್ಗಳನ್ನ ಕೊಡ್ತಾ ಇದ್ದಾರೆ. ಓ, ಮತ್ತೊಮ್ಮೆ ಚೆಂಡು ಗಾಳಿಯಲ್ಲಿ ಹೋಗಿದೆ. ಅದನ್ನ ಹಿಡಿಯುವುದಕ್ಕೆ ಸಫಲರಾಗ್ತಾರಾ ಇಲ್ವಾ? ಹಿಡಿದ್ರು, ಫೀಲ್ಡಿಂಗ್ ಮಾಡಿದ್ರು, ಆದ್ರೂ ಕೂಡ 2 ರನ್ಗಳನ್ನ ಕೊಟ್ಟೇ ಬಿಟ್ರು. ಕ್ಷೇತ್ರ ರಕ್ಷಣೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನು 9 ರನ್ಗಳ ಅವಶ್ಯಕತೆ ಹ್ಯಾವ್ರಿಕ್ ತಂಡಕ್ಕೆ. ಫುಲ್ ಟಾಸ್ ಬಾಲ್, 4 ರನ್ಗಳು, 4 ರನ್ಗಳು. ಮನೋಜ್ ಅವರು ಬ್ಯಾಟಿಂಗ್ ಅಲ್ಲಿ ತುಂಬಾ ಉತ್ತಮ ಪ್ರದರ್ಶನ ನೀಡಿದ್ರು. ಇದೆ ಮಲ್ಲೇಶ್ವರ ತಂಡಕ್ಕೆ. ಹ್ಯಾವ್ರಿಕ್ ತಂಡದವರು ಆನ್ ಟ್ರ್ಯಾಕ್ ಇದ್ದಾರೆ.
ಇನ್ನು ಒಂದು ಓವರಿನಲ್ಲಿ 6 ಚೆಂಡುಗಳಲ್ಲಿ 5 ರನ್ ಗಳಿಸಿದ್ರೆ ಹಾವ್ಕ್ರಿಕ್ ತಂಡ ವಿಜೇತವಾಗ್ತಾ ಇದೆ. ಎಸೆತಗಾರ ಚಿನ್ಮಯ್ ತಮ್ಮ ಜಲಕ್ ತೋರಿಸ್ತಾರ ನೋಡೋಣ. ಕೊನೆಯ ಓವರ್, ಉತ್ತಮ ಹೊಡೆತ, ಕ್ಷೇತ್ರ ರಕ್ಷಣೆ ಮಾಡಿದ್ದಾರೆ. ಆದ್ರೆ ಇಷ್ಟರವರೆಗೂ ರಾಜಮಲ್ಲೇಶ್ವರ ತಂಡ ಮುಂದೆ ಇತ್ತು, ಆದ್ರೆ ಕ್ರಮೇಣ ಆಸೆಯನ್ನ ಕಳ್ಕೊಳ್ತಾ ಇದೆ. ಇನ್ನು ಕೇವಲ 3 ರನ್ಗಳು ಬೇಕಾಗಿದೆ 5 ಬಾಲ್ಗಳಲ್ಲಿ. ಓ, ಉತ್ತಮ ಎಸೆತ ಚಿನ್ಮಯ್ ಅವರಿಂದ, ಬಹಳ ಉತ್ತಮ ಎಸೆತ.
ಸಾಕಷ್ಟು ವಿಕೆಟ್ಗಳನ್ನ ಕಳೆದುಕೊಂಡು ಆಘಾತವನ್ನು ಅನುಭವಿಸಿದಂತಹ ಹಾವ್ಕ್ರಿಕ್ ತಂಡಕ್ಕೆ ಒಂದು ಕೊನೆಯಲ್ಲಿ ದಡ ಮುಟ್ಟಿಸುವಂತ ಕೆಲಸವನ್ನ ಬೃಹಸ್ಪತಿ ಅವರು ಮಾಡಿದ್ರು.
ಫಾರ್ಚೂನ್ ಟ್ರೇಡಿಂಗ್ ಕಾರ್ಪೊರೇಷನ್ ಇವರು ಟಿ ಶರ್ಟ್ ಪ್ರಾಯೋಜಕತ್ವ ವಹಿಸಿದ್ದಾರೆ ಕಿರಣ್ ನಾರಾಯಣ್ ಅವರ ಮೂಲಕ.
ಮೂಲಕ ತಂಡವನ್ನ ಗೆಲುವಿನ ದಡವನ್ನ ಮುಟ್ಟಿಸಿದ್ದಾರೆ. ಮೊದಲ 2-3 ಓವರ್ಗಳಲ್ಲಿ ನಿಧಾನಗತಿಯ ಮೂಲಕ ಇದು ಹವ್ಯಕ ಮಹಾಮಂಡಲ ಅಂತರ್ಗತ ಬೆಂಗಳೂರು ದಕ್ಷಿಣ ಹಾಗೂ ಉತ್ತರ ಹವ್ಯಕ ಮಂಡಲಗಳ ಸಹಯೋಗದಲ್ಲಿ ಸೀಮಿತ ಓವರ್ಗಳ ಕ್ರಿಕೆಟ್ ಪಂದ್ಯಾವಳಿ 2 ದಿನಗಳ ಕಾಲ ನಿಮ್ಮನ್ನ ರಂಜಿಸಲಿಕ್ಕಿದೆ.